ಅವ್ರಿಗೆ ಕೊಡಿ ಸರ್, ಮಾತಾಡ್ಲಿ.
ನಿಲ್ಲಿ, ಹಾಗೆ ಕೊಡಿ. ನೀವು ಸ್ಪೀಕರ್, ನಾನು ಸ್ಪೀಕರ್, ಕೊಡಿ ಅಂತ ಹೇಳಿ.
ಆಗಸ್ಟ್ 3ನೇ ತಾರೀಕು ಒಂದು ಬರ್ಬರ ಹತ್ಯೆ ಆಗಿದೆ.
ನೀವೇನು ಉತ್ತರ ಕೊಡ್ತೀರಾ? ಗೌರ್ಮೆಂಟ್
3 ದಿನದ ನಂತರ ಆ ವ್ಯಕ್ತಿನ ಬಂಧಿಸ್ತಾರೆ.
ಸರ್ಕಾರ ಉತ್ತರ ಕೊಡ್ತದೆ.
ಇದು ಅವ್ರು ಬಂದ ಕೊಡ್ಲಿಕ್ಕೆ ಬಂಧಿಸಿ ಕೊಡ್ಲಿಕ್ಕೆ ಬರಲ್ಲ.
ಆಯ್ತು, ನಾಳೆ ಉತ್ತರ ಕೊಡ್ತದೆ.
ಒಬ್ಬ ಅಮಾಯಕ ಯುವಕನ ಅನವಶ್ಯಕವಾಗಿ ಮರಳಾಗ್ತದೆ.
ಅಧ್ಯಕ್ಷ ಈಗ
ಒಬ್ಬ ಅನ್ಯಕೋಮಿನ ವ್ಯಕ್ತಿ, ಸೈಯದ್ ಅಂತಕ್ಕಂಥ ವ್ಯಕ್ತಿ ಮಚ್ಚಿನಿಂದ ಕಡ್ದು ಹಾಕಿರ್ತಕ್ಕಂಥದ್ದು. ಕನಿಷ್ಠ 50 ಲಕ್ಷ ರೂಪಾಯಿ ಪರಿಹಾರವನ್ನ ರಾಜ್ಯ ಸರ್ಕಾರ ಕೊಡಬೇಕು, ವಿಚಾರವನ್ನ NIA ಕೊಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ ಮಾನ್ಯ ಸಭಾಧ್ಯಕ್ಷ. ಗವಿ ಸಿದ್ದಪ್ಪ ನಾಯಕ ಅಂತಕ್ಕಂಥ ವಾಲ್ಮೀಕಿ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಒಬ್ಬ ಹಿಂದೂ ಕಾರ್ಯಕರ್ತನ ಬರ್ಬರ ಹತ್ಯೆ ಆಗಿರ್ತಕ್ಕಂಥ ಕಾರಣ ಏನು ಅಂತ ಹೇಳಿದ್ರೆ, ಗವಿ ಸಿದ್ದಪ್ಪನವರು ಅನ್ಯ ಕೋಮಿನ ಹುಡುಗಿಯ ಜೊತೆ ಹುಡುಗಿಯನ್ನ ಪ್ರೀತಿಸ್ತಿದ್ದ ಅನ್ನುವ ಕಾರಣಕ್ಕೆ ಸಂಜೆ 7:30 ಸುಮಾರಿಗೆ ಒಬ್ಬ ಅನ್ಯಕೋಮಿನ ವ್ಯಕ್ತಿ, ಸೈಯದ್ ಅಂತಕ್ಕಂಥ ವ್ಯಕ್ತಿ ಮಚ್ಚಿನಿಂದ ಕಡ್ದು ಹಾಕಿರ್ತಕ್ಕಂಥದ್ದು ಇವತ್ತು ದೇಶಾದ್ಯಂತ ಸುದ್ದಿ ಆಗಿದೆ. ಇವತ್ತು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಅಲ್ಲಿ ಮಾರನೇ ದಿನ ಅವನ ಕೊಲೆ ಮಾಡುವ ಮುಂಚಿತವಾಗಿ ಹಿಂದಿನ ದಿನನೇ ಆ ವ್ಯಕ್ತಿ ಇನ್ಸ್ಟಾಗ್ರಾಮ್ನಲ್ಲಿ ಮಚ್ಚನ್ನ ಹಿಡ್ಕೊಂಡು ರೀಲ್ಸ್ಗಳನ್ನ ಮಾಡಿ ಇನ್ಸ್ಟಾಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿದ್ರು ಸಹ ಅಲ್ಲಿ ಪೊಲೀಸ್ ಇಲಾಖೆ ಎಚ್ಚರಿಕೆಯನ್ನ ವಹಿಸದೇ ಇರತಕ್ಕಂಥ ಸಲುವಾಗಿ ಈ ಒಂದು ಬರ್ಬರ ಹತ್ಯೆ ಆಗಿರ್ತಕ್ಕಂಥದ್ದು. ಹತ್ಯೆ ಆದ ನಂತರದಲ್ಲಿ ಅಲ್ಲಿ ವಾಲ್ಮೀಕಿ ಮಹಾಸಭಾ ಮತ್ತು ಎಲ್ಲ ಹಿಂದೂ ಸಂಘಟನೆಗಳು ಇದನ್ನ ಪ್ರತಿಭಟನೆ ಮಾಡಿ ಇದಕ್ಕೆ ನ್ಯಾಯ ಸಿಗಬೇಕು ಅಂತೇಳಿ ಕೊಪ್ಪಳ ಬಂದ್ ಕೂಡ ಆಗಿರ್ತಕ್ಕಂಥದ್ದು. ಇಲ್ಲಿ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಮಾನ್ಯ ಸಭಾಧ್ಯಕ್ಷರೇ, ಗವಿ ಸಿದ್ದಪ್ಪ ನಾಯಕ ಒಂದು ವಾಲ್ಮೀಕಿ ಸಮುದಾಯಕ್ಕೆ ಸೇರಿರ್ತಕ್ಕಂಥವನು. ಅವ್ರ ತಂದೆ ನಿಂಗಪ್ಪನವರು ಅವರು ಕೂಡ ಈಗಾಗಲೇ ಕಂಪ್ಲೇಂಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಯಾವಾಗ ಬಂದ್ ಕರೆದು ಗಲಾಟೆ ಆಯಿತು, ಗಲಾಟೆ ಆದ ನಂತರದಲ್ಲಿ ಆಗ ಪೊಲೀಸರು ಎಚ್ಚೆತ್ಕೊಂಡು ಇಬ್ರು ಮೂರು ಜನನ ಅರೆಸ್ಟ್ ಮಾಡ್ತಕ್ಕಂತ ಒಂದು ಪ್ರಯತ್ನ ಮಾಡಿದ್ದಾರೆ. ಇಲ್ಲಿ ನಾವು ಎರಡು ಒತ್ತಾಯವನ್ನು ನಾವು ಮಾಡ್ತಾ ಇದ್ದೇವೆ ಮಾನ್ಯ ಸಭಾಧ್ಯಕ್ಷರೇ. ಒಂದು, ಈ ಪಾಪ ಬಡ ಕುಟುಂಬಕ್ಕೆ ಸೇರಿರ್ತಕ್ಕಂಥ ಈ ಗವಿಸಿದ್ದಪ್ಪ ನಾಯಕ ತಂದೆ ಕೂಲಿ ಕೆಲಸ ಮಾಡ್ಕೊಂಡಿದ್ದಾರೆ, 3 ಜನ ಹೆಣ್ಮಕ್ಳು ಕೂಡ ಇದ್ದಾರೆ. ಹಾಗಾಗಿ ಅವ್ರ ಮನೆಯನ್ನ ನಡೆಸೋದಕ್ಕೆ ಖಂಡಿತ ಸಾಧ್ಯನೂ ಇಲ್ಲ. ಹಾಗಾಗಿ ನಾನು ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತಾ ಇದ್ದೇನೆ, ಇವತ್ತು ಆ ಕುಟುಂಬಕ್ಕೆ ಪರಿಹಾರ ಕೊಡಬೇಕಾಗ್ತದೆ. ಹಿಂದೆ ಮಂಗಳೂರಿನಲ್ಲಾದಂತ ಘಟನೆಯಲ್ಲಿ ಫಾಜಿಲ್ ಪ್ರಕರಣದಲ್ಲಿ ಆ ಕುಟುಂಬಕ್ಕೆ 25 ಲಕ್ಷ ರೂಪಾಯಿ ಪರಿಹಾರನೂ ಕೂಡ ಕೊಟ್ಟಿದ್ರು. ಆದ್ರೆ ಈತ ಬಹಳ ಬಡ ಕುಟುಂಬ ಆಗಿರುವ ಕಾರಣ ಕನಿಷ್ಠ 50 ಲಕ್ಷ ರೂಪಾಯಿ ಪರಿಹಾರವನ್ನ ರಾಜ್ಯ ಸರ್ಕಾರ ಕೊಡಬೇಕು ಮತ್ತು 2 ಎಕರೆ ಭೂಮಿಯನ್ನು ಕೂಡ ಆ ಕುಟುಂಬಕ್ಕೆ ಕೊಡಬೇಕು ಮತ್ತೆ ಆ ಕುಟುಂಬದ ಒಬ್ಬ ಸದಸ್ಯರಿಗೆ ಒಂದು ಸರ್ಕಾರಿ ನೌಕರಿಯನ್ನ ಕೊಡಬೇಕು ಅಂತ ಹೇಳ್ತಾ ಬಹಳ ಪ್ರಮುಖವಾಗಿರ್ತಕ್ಕಂಥ ಅಂಶ ಹೇಳ್ತಾನೆ ಮಾನ್ಯ ಸಭಾಧ್ಯಕ್ಷರೇ. ಈ ಪ್ರಕರಣ ಬಹಳ ಗಂಭೀರವಾಗಿರ್ತಕ್ಕಂಥ ಪ್ರಕರಣ.
ಬಾರಿ ಸ್ವಾತಂತ್ರ್ಯ ಹೋರಾಟಗಾರ.
ಬಹುಶಃ ಮಂಗಳೂರಿನ ಸುಹಾಸ್ ಶೆಟ್ಟಿ ಹತ್ಯೆಯಾದ ಪ್ರಕರಣ ಆದ ನಂತರದಲ್ಲಿ ಅದೇ ಮಾದರಿಯಲ್ಲಿ ಇಲ್ಲೂ ಕೂಡ ಕೊಪ್ಪಳದಲ್ಲಿ ಹತ್ಯೆ ಆಗಿರ್ತಕ್ಕಂಥದ್ದು. ನಾನಿವತ್ತು ಆಗ್ರಹ ಮಾಡ್ತಾ ಇರ್ತಕ್ಕಂಥದ್ದು, ಈ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡು ಈ ಒಂದು ಕೊಲೆ ಪ್ರಕರಣವನ್ನ NIAಗೆ ಕೊಡಬೇಕು ಅಂತ ನಾನು ಆಗ್ರಹ ಮಾಡ್ತಾ ಇದ್ದೇನೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ರಾಜ್ಯದಲ್ಲಿ ಪೊಲೀಸ್
ಓಕೆ, ಆಯ್ತು, ಪ್ರಸ್ತಾವನೆ ಮಾಡಿ ಚರ್ಚೆ ನೀವು ಬೇರೆ ತನ್ನಿ.
ಇಲಾಖೆ ಬಗ್ಗೆ ಇವತ್ತು ಎಲ್ಲ ಯಾರು ಕೂಡ ಇವತ್ತು ವಿಶ್ವಾಸನ ಕಳೆದುಕೊಂಡಿರ್ತಕ್ಕಂಥದ್ದು.
ಈಗ ಶೂನ್ಯ ವೇಳೆ ಮುಗೀತು,
ಹಾಗಾಗಿ ನಿಜವಾಗ್ಲೂ ಕೂಡ ರಾಜ್ಯ ಸರ್ಕಾರ ಗಂಭೀರ ತೆಗೆದುಕೊಂಡು ಈ ವಿಚಾರವನ್ನ NIA ಕೊಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ ಮಾನ್ಯ ಸಭಾಧ್ಯಕ್ಷರೇ.
ನಾಳೆ ಉತ್ತರ ಕೊಡಿಸ್ತಾ ನಾಳೆ ಸರ್.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ,
ಈಗ ಬೆಲ್ಲ ಮೊನ್ನೆ ಚರ್ಚೆ ಇಲ್ಲ, ಜೀರೋ ಅವರ್ ಚರ್ಚೆ ಇಲ್ಲ. ನಾಳೆ ಉತ್ತರ ಕೊಡಿ.
ಸಭಾಧ್ಯಕ್ಷರೇ,
ಸರ್ಕಾರ ಉತ್ತರ, ನೀವು ಉತ್ತರ ಕೊಡ್ಲಿಕ್ಕೆ ಆಗುದಿಲ್ಲ, ಸರ್ಕಾರ ನಾಳೆ ಉತ್ತರ ಕೊಡ್ಲಿ.
ಉತ್ತರ ಕೇಳಿ, ಉತ್ತರ ಕೊಡ್ಲಿ ಸರ್.
ಆಗುದಿಲ್ಲ, ಚರ್ಚೆ ಅಲ್ಲ ಇದು, ಶೂನ್ಯ ವೇಳೆಯಲ್ಲಿ ಪ್ರಸ್ತಾವನೆ ಮಾತ್ರ.
ಉತ್ತರ ತರಿಸ್ತೀವಿ ಸರ್. ಆಮೇಲೆ ಆಮೇಲೆ ಮಾನ್ಯ ಅಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ದಾರೆ ಸರ್.
ನಾಳೆ ಸಸ್ಯ ಉತ್ತರ ಕೊಡೋದು ಮಾತಾಡಲಿ ಸಾಕು ರಾಘವೇಂದ್ರ.
ಸಚಿವರಿದ್ದಾರೆ, ಅವ್ರು ಇದ್ ಮಾಡ್ಲಿ.
ಸಚಿವರು ಇದ್ದಾರೆ ಸರ್, ಮಾತಾಡಿ.
ನಾನು ಭೇಟಿ ಕೊಟ್ಟಿದ್ದೀನಿ, ಹೋಗಿದ್ದೀನಿ, ಈಗ ಅವ್ರಿಗೆ
ಈಗ
ಹೋಗಿದ್ದೀನಿ ಬಂದಿದ್ದೀನಿ ಕೇಳಲಿಲ್ಲ.
ಇವ್ರ ಎದುರಲ್ಲ ಮತ್ತೆ
ಕೊಟ್ಟಿದ್ದೀನಿ.
ಕಾರ್ಯದರ್ಶಿ
ಈಗಾಗಲೇ
ಈ ಘಟನೆ
ಅವರ
ಅವ್ರಿಗೆ ಪೂರಕವಾಗಿ
ಬಗ್ಗೆ ಉತ್ತರ ಕೊಡಿ ಅಂತ ಕೇಳ್ತಾ ಇದ್ದೀನಿ.
ಕಳೆದ ಅಧಿವೇಶನದಲ್ಲಿ ಕಾರ್ಯದರ್ಶಿ ವರದಿ
ಅಲ್ಲ, ಗಲಾಟೆ ಆಗಿದೆ ಬಿಡಿ, ಸುಮ್ಮನೆ ಗಲಾಟೆ ಆಗಿದೆ ಪಾಪ.
ಜಿಲ್ಲಾ ಮಂತ್ರಿ ಕೇಳಿದ್ರೆ ನಾನು ಸಭಾಧ್ಯಕ್ಷರೇ, ಅವ್ರಿಗೆ
ನೆಕ್ಸ್ಟ್
ಮಾನ್ಯ
ಪೂರಕವಾಗಿ
ಉತ್ತರ ಕೊಡ್ಲಿ ಇವ್ರೆ.
ಸಭಾಧ್ಯಕ್ಷರು, ಪೊಲೀಸರ ಬಗ್ಗೆ ವಿಶ್ವಾಸನ ಹೊರಟೋಗಿದೆ
ಕೊಡ್ತಾರೆ ಸರ್, ತರಿಸ್ಕೊಡ್ತೀವಿ. ದಯಮಾಡಿ ಸಭಾಧ್ಯಕ್ಷ, ನನ್ನ ಮತಕ್ಷೇತ್ರ,
ನಾಳೆ ಉತ್ತರ ಕೊಡಿ ರಾಘವೇಂದ್ರ, ಚರ್ಚೆ ಆಗುದಿಲ್ಲ.
ರಾಜ್ಯದಲ್ಲಿ.
ನನ್ನ ಮತಕ್ಷೇತ್ರ
ನಾಳೆ ತಗೊಳ್ಳಿ ನೀವು, ನಾಳೆ ಮಾತಾಡಿ.
ಸರ್ಕಾರದ ಬಗ್ಗೆ
ನಮ್ಮ ಮತಕ್ಷೇತ್ರ ಅಧ್ಯಕ್ಷ
ನೀವು ನಾನು ಮಾತಾಡಿ, ನೀವೇನು ಉತ್ತರ ಕೊಡ್ತೀರಾ? ಅಯ್ಯೋ ಗೌರ್ಮೆಂಟ್ ಕೂತ್ಕೊಳ್ಳಿ.
ಕೊಡೋದಲ್ಲ ಅಧ್ಯಕ್ಷರೇ, ಅದಕ್ಕೆ ಪೂರಕವಾಗಿ ಹೇಳ್ತಾ ಇದ್ದೀನಿ ಎಂದೇ.
ಆಯ್ತು, ನೀವು ಅದನ್ನು ಬೇರೆ ಚರ್ಚೆ ತಗೊಂಡು ಬನ್ನಿ, ನೀವು ಬೇರೆ ಚರ್ಚೆ ತಗೊಂಡು ಬನ್ನಿ.
ಸಭಾಧ್ಯಕ್ಷರೇ, ಇದು ಬಹಳ ಸೂಕ್ಷ್ಮವಾಗಿರೋ ವಿಚಾರ, ಇದು ಬಹಳ ಸೂಕ್ಷ್ಮವಾಗಿರೋ ವಿಚಾರ.
ಸಭಾಧ್ಯಕ್ಷ, ರೀಲ್ಸ್ ಗಳನ್ನ ಮಾಡಾಕಿರ್ತಕ್ಕಂಥದ್ದು,
ಓಕೆ,
ಸರ್ಕಾರ ಇದ್ರ ಬಗ್ಗೆ ಗಂಭೀರವಾಗಿ ತಗೊಂಡು
ಆಯ್ತು, ಬೇರೆ ಚರ್ಚೆ ತನ್ನಲಾಗೆ
ಕೊಲೆ ಮಾಡೋ ಹಿಂದಿನ ರೀಲ್ಸ್ ಮಾಡಾಕಿದ್ದಾರೆ.
ಈ ತಕ್ಷಣ
ಇಷ್ಟು ಗಂಭೀರವಾಗಿರ್ತಕ್ಕಂಥ
ನಾಳೆ ಚರ್ಚೆ ತಗೊಂಡು ಬನ್ನಿ.
ಕ್ರಮನೇ ವಹಿಸಿಲ್ಲ ಅಲ್ಲ, ಕ್ರಮ ವಹಿಸಿಲ್ಲ ಸಭಾಧ್ಯಕ್ಷರೇ. ಘಟನೆ ನಡೆದು 3 ದಿನದ ನಂತರ, 3 ದಿನದ ನಂತರ ಆ ವ್ಯಕ್ತಿನ ಬಂಧಿಸ್ತಾರೆ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ,
ಸರ್ಕಾರ ಬದುಕಿದ್ಯಾ? ಸರ್ಕಾರ ಬದುಕಿದ್ಯಾ?
ಪೂರಕವಾಗಿ ಹೇಳಿ ಅದನ್ನೇ, ಅದು ಪೂರಕವಾಗಿ ಹೇಳ್ತಾ ಇದ್ದೀವಿ.
ಸರ್ಕಾರ ಬದುಕಿದೆ.
ಇಡೀ ಪೊಲೀಸ್ ವ್ಯವಸ್ಥೆ ಬಗ್ಗೆ
ಅರೆಸ್ಟ್ ಮಾಡಿದ್ದೀವಿ.
ಯಾವ
ವಿಶ್ವಾಸ ಹೊರಟೋಗಿದೆ, ಸರ್ಕಾರದ
ಇವರು ಸುಮ್ಮನೆ
ವ್ಯವಸ್ಥೆ ಇದು?
ಬಗ್ಗೆನೋ.
ರಾಜಕಾರಣ ಮಾಡೋ ಸಲುವಾಗಿ ಅವ್ರನ್ನ hindu ಕಾರ್ಯಕರ್ತ
ಯಾವ ಸರ್ಕಾರ ಇದು?
ಆಯ್ತು ಆಯ್ತು, ಈಗ
hindu ಕಾರ್ಯಕರ್ತ ರಾಜಕಾರಣ ಮಾಡೋದು, ಸತ್ತರ ಮೇಲೆ ಹೆಣದ ಮೇಲೆ ರಾಜಕಾರಣ ನಿಮ್ದು, ಸತ್ತರ ಮೇಲೆ ರಾಜಕಾರಣ ಬಿಟ್ಟು ಮತ್ತೇನಿದೆ?
ಸತ್ತದ ಸರ್ಕಾರ, ದಲಿತ ವಿರೋಧ ಸರ್ಕಾರ.
ಬೆತ್ತಿ ಬತ್ತಿ ಏನ್ ಮಾಡ್ತೀವಿ?
ಚರ್ಚೆ ಮಾಡಬೇಡಿ.
ನಾವು ಭೇಟಿ ಕೊಟ್ಟಿದ್ದೀವಿ, ಅವನ್ನೆಲ್ಲ ಅರೆಸ್ಟ್ ಮಾಡಿದ್ದೀವಿ.
ನೀವು ಉಸ್ತುವಾರಿ ಸಚಿವರಾಗಾರೇನು?
ಯಾರು ಮಾಡಿದ್ರೆ ಅವ್ರನ್ನ ಅರೆಸ್ಟ್ ಮಾಡಿದ್ದೀವಿ.
ಯಾವ ಉಸ್ತುವಾರಿ ಸಚಿವರು ನೀವು?
ಇನ್ನೇನ್ ಮಾಡೋಣ?
ಕೊಲೆಗಡಕ ಸರ್ಕಾರಕ್ಕೆ
ಏನ್ ಕೆಲಸ
ಅರೆಸ್ಟ್ ಮಾಡಿದ್ದೀವಿ
ಧಿಕ್ಕಾರ.
ನಡೆದಿದೆ?
ಅದಾಗಲೇ. ಈಗ ಅರೆಸ್ಟ್ ಮಾಡಿದ್ಮೇಲೆ
ನಾಚಿಕೆ ಆಗ್ಬೇಕು ನಿಮಗೆ.
ಈಗ
ಸಭಾಧ್ಯಕ್ಷರೇ, ಸುಮ್ಮ ಎಲ್ಲಿ
ನಾಳೆ ಉತ್ತರ ಕೊಡ್ತಾರಲ್ಲ ನಿಮ್ಗೆ, ಯಾಕೆ ನೀವು ಮಾತಾಡ್ತೀರಿ ಈಗ?
ಉತ್ತರ ಕೊಡಿ,
ಗೃಹ ಮಂತ್ರಿಗಳು
ಆಯ್ತು, ಬರ್ಲಿ.
ಈಗಲೇ ಕೊಡಿ,
ನೀವು ಈಗ ಇವತ್ತು ನಿಮ್ಗೆ ಇವತ್ತು ಕೊಡಿಸಿ ಇವತ್ತು ಕೊಡಿಸಿ ಅಂತ ಹೇಳಿದ್ರೆ ಯಾಕೆ ನೀವು ಬೇರೆ ನಿಲುವಳಿ ಸೂಚನೆ ಕೊಡ್ಲಿಲ್ಲ, ಬೇರೆ ಯಾಕೆ ನೀವು ಚರ್ಚೆ ಕೊಡ್ಲಿಲ್ಲ, ಯಾರು ಬರೆದು ಕೊಡ್ಲಿಲ್ಲ?
ಕರ್ಸಿ, ಈಗಲೇ ಕರ್ಸಿ.
ಇವತ್ತು ಜೀರೋ ಅವರು ಕೇಳಿದ ಅವಕಾಶ ಮಾಡಿಕೊಟ್ಟಾಗ ಈ ರೀತಿ ಚರ್ಚೆ ಯಾಕೆ? ನೀವ್ ಯಾಕೆ ನಿಲುವಳಿ ಸೂಚನೆ ತರಲಿಲ್ಲ? ಲಾ ಅಂಡ್ ಆರ್ಡರ್ ಯಾಕೆ ಚರ್ಚೆ ಮಾಡ್ಲಿಲ್ಲ? ಅದು ಯಾವ್ದು ಬೇಡ ನಿಮ್ಗೆ. ಈಗ ಮಾತಾಡುವ ತೆಗೆಯಲಿ, ನಾಳೆ ಮತ್ತೆ ಚರ್ಚೆ ಮಾಡಿ.
ಬೆಳಗ್ಗೆ ಕೊಟ್ಟಿದೀವಲ್ಲ, ಇದು ಗಂಭೀರ ವಿಚಾರ ಅಲ್ವಾ?
ಗಂಭೀರ ವಿಚಾರ ಗಂಭೀರ ತಗೊಳ್ಳಿ.
ಆ ಹುಡುಗನ ಭೇಟಿ ಹೋಗಿದ್ದೀವಿ, ಅವ್ರ ಮನೆಗೆ ಹೋಗಿದ್ದೀವಿ.
ನೀವ್ ಯಾಕೆ ಬೇರೆ ಬರ್ದೇ ಕಾಲೇಜ್ ವಿಷಯ ಯಾಕೆ ತಗೊಳ್ಳಿಲ್ಲ?
ಕೊಡ್ಬೇಕಲ್ಲ ಸಭಾಧ್ಯಕ್ಷರೇ.
ನೀವು ನಿಲುವಳಿ ಸೂಚನೆ ಯಾಕೆ ಮಂಡಿಸಲಿಲ್ಲ?
ಅವರು ಗಂಭೀರವಾಗಿರೋ ವಿಚಾರ, ಇದು ಗಂಭೀರವಾಗಿರೋ ವಿಚಾರ.
ನಿಮ್ಗೆ ಬೇರೆ ಅವಕಾಶ ಏನು ಕೂಡ ಇಲ್ಲ.
ಸರ್ಕಾರ ಜೀರೋ ತಯಾರಾಗಿ ಬರ್ಬೇಕಲ್ಲ.
ಜೀರೋ ಕೊಟ್ಟಾಗ ಯಾಕೆ ಚರ್ಚೆ ಮಾಡ್ತಾರೆ, ಸಮಾಧಾನ ಮಾಡ್ತೀರಿ? ನಾಳೆ ಸರ್ಕಾರ ಉತ್ತರ ಕೊಡ್ತದೆ.
ಇದು ಅವ್ರು ಬಂದಾಗ ಕೊಡ್ಲಿಕ್ಕೆ, ಮನ್ಸಿಗೆ ಬಂದಾಗ ಕೊಡ್ಲಿಕ್ಕಲ್ಲ ಅಲ್ಲ.
ಆಯ್ತು, ನಾಳೆ ಉತ್ತರ ಕೊಡ್ತದೆ.
ಪೂರಕವಾಗಿ ಹೇಳ್ತಾ ಇದ್ದೀವಿ, ಮಾಡಿ ಪಾರ್ಟಿಯಿಂದ
ಮಂತ್ರಿಗಳೇ, ನಿಮ್ಗೆ ಗೊತ್ತಿದೆ, ನಾಳೆ ಸರ್ಕಾರ ಉತ್ತರ ಕೊಡ್ತದೆ.
ರಾಜಕೀಯ ಮಾಡ್ತಿರೋರು ನೀವು.
ಕೊಡ್ತೀವಿ.
ಇದ್ದೀವಿ ಸಭಾಧ್ಯಕ್ಷರೇ.
ಹೌದು, ನಾವು ಕೊಡಲ್ಲ, ಚರ್ಚೆಗೆ ಸಿದ್ಧ ಇಲ್ಲ
ನಾನು ನಿಮ್ಮ ಹತ್ರ ವಿನಂತಿ ಮಾಡೋದು,
ಸರ್, ಇದು ರೀಲ್ಸ್ ಲಾಸ್ಟ್ ದಿವಸ
ಅಂದ್ರೆ ಕೊಡ್ತೀವಿ ಅಂತ ಹೇಳಿದೀವಲ್ಲ.
ಇವತ್ತು ಸಂಜೆ ಒಳಗಡೆ
ಕೊಡ್ತೀವಿ, ಉತ್ತರ ಕೊಡ್ತೀವಿ ಅಂತ ಹೇಳಿವಿ.
ಓಕೆ,
ಅದನ್ನ ಹೇಳಿ ಹೇಳಿ ಅದನ್ನ ಕೊಡ್ತಾರೆ.
ಆಯ್ತ್ರಿ, ಅವ್ರ ಅಭಿವೃದ್ಧಿ ಇಲ್ಲ,
ರಾಘವೇಂದ್ರ
ಬ್ಯಾಡ ಅಂತ ಹೇಳ್ಯಾರ ಅವ್ರು.
ಅಭಿವೃದ್ಧಿ ಕೆಲಸದ ಬಗ್ಗೆ ಇಲ್ಲ
ಹೇಳ್ತಾರೆ,
ಕೊಡಿಸುವ್ರೆ.
ಹೇಳಿ.
ಕೊಡ್ತೀನಿ.
ಆಯ್ತು
ಕೊಪ್ಪಳದ ಆ ಹುಡುಗ ಏನ್ ಮಾಡಿದ್ದ?
ಸರ್.
ಆ ಕುಟುಂಬ ಏನ್ ಮಾಡಿದೆ?
ಆಯ್ತು, ಒಂದು ನಿಮಿಷ ಚರ್ಚೆ ಮಾಡಿ. ಆಯ್ತು, ನಿಮ್ಮ
ಯಾಕೆ ಹೋಗ್ಲಿಲ್ಲ
ನಿಮಗಿಂತ ಕಳಕಳಿ ನಮಗಿದೆ, ನಿಮಗಿಂತ ಹೆಚ್ಚು ಕಳಕಳಿ ನಮಗಿದೆ.
ಅನಗತ್ಯವಾಗಿ ಚರ್ಚೆ ಮಾಡಬೇಡಿ.
ಸನ್ಮಾನ್ಯ
ನಾವು ಅಲ್ಲಿ ಭೇಟಿ ಕೊಟ್ಟಿದ್ವಿ, ಹೇಳಿ ಬಂದಿದ್ವಿ.
ಅದಕ್ಕೆ ಅವ್ರ ಪಾಪ ಅವ್ರ ಕಾಕನ್ ಕೂಡ 5 ತಿಂಗಳು ಹೇಳ್ತಿ
ಅವರ ತಂದೆ ತಾಯಿಗೆ ಸಾಂತ್ವನ ಹೇಳಿ
ಸರ್?
ಬಂದಿದ್ರಿ.
ಬಂದಿದ್ದೀವಿ.
ಎರಡು ದಿನದ ಹಿಂದೆ,
ಬಹಳ ಕಾಳಜಿ ಇದೆ.
ಮಾನ್ಯ
ಏನು ಸುಮ್ಮ ರಾಜಕಾರಣ ಬಿಟ್ರೆ ಬದಲಿ ಇಲ್ಲ,
ಎರಡು ದಿನದ ಹಿಂದೆ, ಎರಡು ದಿನದ ಹಿಂದೆ
ಅವ್ರ ಕಾಕನ್ ಕೂಡ ಹೇಳ್ತಿ
ರಾಜಕಾರಣ
ಪೊಲೀಸರಿಗೆ
ಮಾಡಿಸಿದ್ರಿ, ಗೊತ್ತಿದೆ.
ಬಿಟ್ರೆ ಬದಲಿ ಏನ್ರ ಇದೆನಾ?
ಗೊತ್ತಿತ್ತು, ತಡೆಗಟ್ಟಲಿಕ್ಕೆ ಹೋಗ್ಲಿಲ್ಲ ಇವರು.
ಆಯ್ತು, ಸರ್ಕಾರ ಮತ್ತೆ ಉತ್ತರ
ಪೊಲೀಸರು ನಿಷ್ಕ್ರಿಯತೆಯಲ್ಲಿ
ತಡೆಗಟ್ಟಲಿ.
ಕೊಡ್ತದೆ,
ಮರಳು ಆಗ್ತದೆ, ಹಾಡೋಗಲು ಅಂತ ಹೇಳಿದ್ರೆ ಏನರ್ಥ
ಅಧ್ಯಕ್ಷರೇ,
ಸರ್ಕಾರ ಮತ್ತೆ
ಸರ್?
ಹೌದು, ನಿಮ್
ಉತ್ತರ
ಯಾರು
ಗೌರ್ಮೆಂಟ್ ಆಗಿಲ್ಲ ಇದು.
ಕೊಡ್ತದೆ.
ಮರಳಬೇಕು?
ಆಯ್ತು
ನಿಮ್ ಸರ್ಕಾರದಿಂದ ಎಲ್ಲಿ ಮರ್ಡರ್ ಆಗಿಲ್ಲ.
ನೋಡೋದೇ ಇಲ್ಲ.
ಆಯ್ತು,
ಒಬ್ಬ ಅಮಾಯಕ ಯುವಕನ
ಅಧ್ಯಕ್ಷ
ಈಗ
ಅನವಶ್ಯಕವಾಗಿ ಮರಳು ಆಗ್ತದೆ.
ತಳಪ.
ಎರಡು ದಿನದ ನಂತರ ಅರೆಸ್ಟ್ ಆಗ್ತದೆ.
ಆಯ್ತು, ಇದು ಮುಡಿ ಈಗ ಮತ್ತೆ ಉತ್ತರ ಕೊಟ್ಟಲ್ಲ
ಎರಡು ದಿನದ ನಂತರ ಅರೆಸ್ಟ್ ಆಗ್ತದೆ.
ಹರ್ಷ ಕೇಸ್ ಆಗ್ಬೇಕಾದ್ರೆ ಇದೇ ತರ ಆಗಿತ್ತಲ್ಲ.
ಕೊಡಿ,
ಅಲ್ಲ ಸರ್, ಸರ್
ಅಧ್ಯಕ್ಷರೇ,
ಮತ್ತೆ ಕೊಡಿಸೋರು ಬರ್ಲಿ, ಇವತ್ತು ಉತ್ತರ ಕೊಡಿಸ್ ಮತ್ತೆ ಮಾತಾಡ್ಸ್ತೇವೆ ನಾನು.
ಹೇಳಿ, ಇವತ್ತೇ
ಓಕೆ.
Thank you.
ಉತ್ತರ ಕೊಡ್ತಾರೆ,
ಕಾಂಗ್ರೆಸ್ಸಿನ ಕಾರ್ಯಕರ್ತ ಆತ,
ನೋಡಿ, ಹಾಗೆ
ಇವತ್ತೇ ಕೊಡ್ತಾರೆ.
ನಿಮ್ಗೆ ಅಷ್ಟು ಕಾಳಜಿ ಇಲ್ಲ.
ನೀವು ಹಿರಿಯ ಗೃಹ ಸಚಿವರಾಗಿದ್ದೀರಿ, ನಿಮ್ಗೆ ನಾವು ಹೇಳ್ಬೇಕಾ?
ಅಲ್ಲ ಮಾರಾಯರ, ಅಲ್ಲ ನಿಮ್ಮ
ಇಲ್ಲಿ ನೋಡಿ, ಇದು ಚರ್ಚೆ ಎಲ್ಲ ರಾಘವೇಂದ್ರ ಹೇಳುದು ಕೇಳಿ, ನೀವೆಲ್ಲ ಇಲ್ಲಿ ಕೇಳಿ.
ಇವ್ರ ಕಾರ್ಯಕರ್ತನೇ ಹರ್ಷ ಕೊಲೆ ಆದಾಗ ಇವ್ರು ಸುಮ್ಮನೆ ಇದ್ರಲ್ಲ, ಅವ್ರಿಗೆ ಕೊಡಿ ಸರ್, ಮಾತಾಡ್ಲಿ.
ಗೋಪಾಲ ಕೃಷ್ಣ ಆಯ್ತು ಮಾತಾಡಿ, ನಾ ಮಾತಾಡ್ ಕೇಳಿ. ನಿಲ್ಲಿ, ಹಾಗೆ ಕೊಡಿ, ನೀವು ಸ್ಪೀಕರ್ ನಾನು ಸ್ಪೀಕರ ಕೊಡಿ ಅಂತ ಹೇಳಿ ನೀವು ಕೂತ್ಕೊಳ್ಳಿ. ರಾಘವೇಂದ್ರ ಹೇಳ್ತೇನೆ ನಾನು, ಈಗ ಕೊಡ್ಲಿಕ್ಕೆ ಆಗುದು ಹೇಳ್ತೇನೆ, ನೀವು ಸ್ವಲ್ಪ ಕೂತ್ಕೊಳ್ಳಿ, ಸ್ವಲ್ಪ ಮಾತಾಡಿ.
ನಮ್ಮ ವಿಧಾನಸಭಾ ಮತಕ್ಷೇತ್ರ.
ನಾನು ಆಯ್ತು ಕೂತ ಹೇಳ್ತೇನೆ ಅಲ್ಲ ರಾಘವೇಂದ್ರ, ಒಂದ್ ಸೆಕೆಂಡ್.